ಆತ್ಮೀಯ ಸ್ನೇಹಿತರೆ ನಮಸ್ತೆ, welcome to Chaitanya Career Academy YouTube channel. ಸ್ನೇಹಿತರೆ, ಇವತ್ತು ಅಂದ್ರೆ 24 ನವೆಂಬರ್ 2024 ಭಾನುವಾರ ನಿಮ್ಮ ಕೆಸೆಟ್ ಪರೀಕ್ಷೆ ನಡೆದಿದೆ. ಸೊ ಕೆಸೆಟ್ ಪರೀಕ್ಷೆಯ ಕ್ವಶನ್ ಪೇಪರ್ ಅನ್ನ ಗಮನಿಸಿದಾಗ ಪ್ರಮುಖವಾಗಿ ಜನರಲ್ ಪೇಪರ್, ಸಾಮಾನ್ಯ ಪತ್ರಿಕೆ ಎಲ್ಲರಿಗೂ ಕೂಡ ಕಾಮನ್ ಆಗಿರುವಂತದ್ದು. ಸೊ ಇದನ್ನ ಗಮನಿಸಿದಾಗ ಒಂದು ಸ್ಟ್ಯಾಂಡರ್ಡ್ ಆದಂತಹ ಕ್ವಶನ್ ಪೇಪರ್ ಅನ್ನು ಈ ವರ್ಷ ಸೆಟ್ ಮಾಡಿದ್ದಾರೆ. ಸೊ ಈಚ್ ಸೆಕ್ಷನ್ ಇಂದ ಕೂಡ ಸಿಲೆಬಸ್ಗೆ ಅನುಗುಣವಾಗಿ ಪ್ರಶ್ನೆಗಳು ಬಂದಿದ್ದವು. ಪ್ರಶ್ನೆಗಳು ಕೂಡ ತುಂಬಾನೇ ಸುಲಭ ಆಗಿತ್ತು. The question paper was very easy. So ಇವತ್ತಿನ ಈ ವಿಡಿಯೋದಲ್ಲಿ ಈ ಸಾಮಾನ್ಯ ಪತ್ರಿಕೆಯ ಒಟ್ಟು 35 ಪ್ರಶ್ನೆಗಳಿಗೆ ನಾನು ಕೀ ಆನ್ಸರ್ ಗಳನ್ನ ಹೇಳ್ತಾ ಹೋಗ್ತೇನೆ. ಉಳಿದ 15 ಪ್ರಶ್ನೆಗಳು maths and mental ability and logical reasoning ಹಾಗೇನೆ ಡೇಟಾ ಇಂಟರ್ಪ್ರಿಟೇಷನ್ ಗೆ ಸಂಬಂಧಪಟ್ಟಂತ ಪ್ರಶ್ನೆಗಳಾಗಿರ್ತವೆ. ನಿಮ್ಮ ಕ್ವಶನ್ ಪೇಪರ್ ವರ್ಷನ್ ಯಾವುದೇ ಆಗಿರ್ಲಿ, ನೀವು ಕ್ವಶನ್ ಪೇಪರ್ ವರ್ಷನ್ ಅನ್ನು ನೋಡಬೇಡಿ, ಕ್ವಶನ್ ನಂಬರ್ ಅನ್ನು ನೋಡಬೇಡಿ. ಸೊ ಬರೀ ಕ್ವಶನ್ ಅನ್ನ ಮಾತ್ರ ನೋಡಿ, ಯಾವ ಕ್ವಶನ್ಗೆ ಯಾವ ಆನ್ಸರ್ ಅಂತ ಹೇಳಿ. ಮೊದಲ ಪ್ರಶ್ನೆಯನ್ನು ನೋಡಿ, ಕೆಳಕಂಡವುಗಳಲ್ಲಿ ಇಮೇಲ್ಗೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆಯನ್ನ ಆಯ್ಕೆ ಮಾಡಿ. ಸೊ ನಾನಿಲ್ಲಿ ಬರೀ ಕೀ ಆನ್ಸರ್ ಗಳನ್ನ ಮಾತ್ರ ಹೇಳ್ತಾ ಹೋಗ್ತೇನೆ, ಆನ್ಸರ್ ಗಳನ್ನ ಮಾತ್ರ ಹೇಳ್ತೇನೆ. ಸೊ ಯಾಕಂತ ಹೇಳಿದ್ರೆ ಇವತ್ತಷ್ಟೇ ಪರೀಕ್ಷೆ ಆಗಿರೋದ್ರಿಂದ ನೀವೆಲ್ಲರೂ ಕೂಡ ಕೀ ಆನ್ಸರ್ ಗಳನ್ನ ತಿಳ್ಕೊಳ್ಳುವಂತ ಒಂದು ಅರ್ಜೆನ್ಸಿಯಲ್ಲಿ ಇರ್ತೀರಿ. ಸೊ ನಾನು ಡೀಟೇಲ್ ಆಗಿ ಕ್ವಶನ್ ಪೇಪರ್ ಅನ್ನ ಇವತ್ತು ಸಾಲ್ವ್ ಮಾಡಿ ಹಾಕಿದ್ರೆ ವಿಡಿಯೋ ಲಾಂಗ್ ಆಗ್ತದೆ. ಸೊ ಅದನ್ನ ನೋಡುವಂತ ಒಂದು ಸಾವಧಾನ ಕೂಡ ನಿಮ್ಮಲ್ಲಿ ಇರುದಿಲ್ಲ. ಹಾಗಾಗಿ ಕೀ ಆನ್ಸರ್ ಗಳನ್ನ ಮಾತ್ರ ಇವತ್ತು ಹೇಳ್ತಾ ಹೋಗ್ತೇನೆ. ಸೊ ನಾನು ಮುಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಎಲ್ಲಾ ಪ್ರಶ್ನೆಗಳನ್ನ ಕೂಡ ಫುಲ್ ಕ್ವಶನ್ ಪೇಪರ್ ಅನ್ನ ನಾನು ಸಾಲ್ವ್ ಮಾಡಿ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇನೆ. ಸೊ ನೋಡಿ, ಇಲ್ಲಿ ಇಮೇಲ್ಗೆ ಸಂಬಂಧಪಟ್ಟಾಗೆ ಹೇಳಿಕೆ ತಪ್ಪಾದಂತೆ ಹೇಳಿಕೆ ಯಾವುದು ಅಂತೇಳಿ. ಸೊ ಇಮೇಲ್ ಮೂಲಕ ಪಠ್ಯ ದಾಖಲೆಗಳನ್ನ ಮಾತ್ರ ಕಳುಹಿಸಬಹುದು, ಇದು ತಪ್ಪಾದಂತ ಹೇಳಿಕೆ. ಇಮೇಲ್ ಮುಖಾಂತರ ಕೇವಲ ಪಠ್ಯ ದಾಖಲೆಗಳು ಮಾತ್ರ ಅಲ್ಲ, ಟೆಕ್ಸ್ಟ್ ಫಾರ್ಮೆಟ್ ಅಲ್ಲಿ ಮಾತ್ರ ಅಲ್ಲ, ವಿಡಿಯೋ ಫೈಲ್ಗಳನ್ನ ಕಳಿಸಬಹುದು, ಆಡಿಯೋ ಫೈಲ್ಗಳನ್ನ ಕಳಿಸಬಹುದು, ಡಾಕ್ಯುಮೆಂಟ್ ಫಾರ್ಮೆಟ್ ಅಲ್ಲಿ ಕಳಿಸಬಹುದು, PDF format ಅಲ್ಲಿ ಕಳಿಸಬಹುದು. Maximum file size 25 MB. So ಹಾಗಾಗಿ ಆಪ್ಷನ್ 1 ತಪ್ಪಾದಂತ ಹೇಳಿಕೆ ಆಗುತ್ತೆ. Option 1 right answer. Next, ಈ ಕೆಳಕಂಡವುಗಳನ್ನ ಹೊಂದಿಸಿ ಬರೆಯಿರಿ. ಸೊ ಇಲ್ಲಿ ವೆಬ್ ಪೇಜಸ್ ಯಾವುದಕ್ಕೆ ಸಂಬಂಧಪಟ್ಟಿದೆ? HTTP, ಹಾಗೇನೆ ವಾಯ್ಸ್ ಕಾಲ್ VIOP ಅಂತೇಳಿ, ವಿಡಿಯೋ ಕಾನ್ಫರೆನ್ಸ್ ಇದು UDP ಗೆ ರಿಲೇಟ್ ಆಗುತ್ತೆ. ಹಾಗೇನೆ ಮೆಸೇಜಿಂಗ್ ಇದು MMS, multimedia messaging service. So ಈ ತರ ಮ್ಯಾಚ್ ಮಾಡಬಹುದು. A3, B1, C4 and D2. Option 4 ಇದಕ್ಕೆ ಸರಿಯಾದಂತ ಉತ್ತರ ಆಗುತ್ತೆ. ಆಪ್ಷನ್ 4 ಅಲ್ಲಿ ಇದೆ. ನೆಕ್ಸ್ಟ್, ಭಾರತ ಸರ್ಕಾರದ ಯಾವ ಉಪಕ್ರಮವು 24x7 ಸಮಯ DTH ಉಪಗ್ರಹ ಟಿವಿ ಚಾನೆಲ್ಗಳನ್ನ ಒದಗಿಸುತ್ತದೆ? ಇದಕ್ಕೆ ಸರಿಯಾದಂತ ಉತ್ತರ ಸ್ವಯಂ ಪ್ರಭಾ, ಆಪ್ಷನ್ 3. ಯಾವ ಒಂದು ಬಗೆಯ ಸರ್ವರ್ ವೆಬ್ಸೈಟ್ ಗಳನ್ನ ಮರು ನಿರ್ದೇಶಿಸುತ್ತದೆ? ಸೊ ಇದಕ್ಕೆ ಸರಿಯಾದಂತ ಉತ್ತರ ಕ್ಲೌಡ್ ಸರ್ವರ್, ಆಪ್ಷನ್ 1. ಮುಂದಿನ ಪ್ರಶ್ನೆ ಏನಂದ್ರೆ, ಭಾರತ ಸರ್ಕಾರದ ಯಾವ ಉಪಕ್ರಮವು ಶೈಕ್ಷಣಿಕ ಸಂಸ್ಥೆಗಳು ತಮ್ಮ ಪ್ರಶಸ್ತಿಗಳು ಹಾಗೂ ಪ್ರಮಾಣ ಪತ್ರಗಳು ಅಥವಾ ಪದವಿಗಳನ್ನು ಸಂಗ್ರಹಿಸಲು ಮತ್ತು ಪ್ರಕಟಿಸಲು ಅನುಕೂಲ ಮಾಡಿಕೊಡುತ್ತದೆ? ಇದಕ್ಕೆ ಸರಿಯಾದಂತ ಉತ್ತರ ನ್ಯಾಷನಲ್ ಅಕಾಡೆಮಿಕ್ ಡೆಪಾಸಿಟರಿ, NAD ಅಂತೇಳಿ ಕರಿತೇವೆ. ಆಪ್ಷನ್ 4 ಸರಿಯಾದಂತ ಉತ್ತರ. ಈ ಕೆಳಗಿನ ಯಾವ ಮಾಲಿನ್ಯವನ್ನು ಅಳೆಯಲು BOD ಪರೀಕ್ಷೆಯನ್ನ ಮಾಡಲಾಗುತ್ತದೆ? ಸೊ BOD ಅಂದ್ರೆ ಬಯಾಲಜಿಕಲ್ ಆಕ್ಸಿಜನ್ ಡಿಮಾಂಡ್. ಸೊ ಇದನ್ನ ಜಲ ಮಾಲಿನ್ಯವನ್ನ ಜಲಮಾಲಿನ್ಯದ ಪರೀಕ್ಷೆಯ ಸಲುವಾಗಿ ಈ ಒಂದು ಪರೀಕ್ಷೆಯನ್ನ ಮಾಡಲಾಗ್ತದೆ. ಸೊ ಏನು BOD ಅಂತ ಹೇಳಿದ್ರೆ, biological oxygen demand is nothing but the amount of oxygen required by the micro organism to decompose the organic matter ಅಂತ ಹೇಳಿ ನಾವು ಕರಿತೇವೆ. ಸೊ ವಾಟರ್ ಪೊಲ್ಯೂಷನ್ ಆಪ್ಷನ್ 2 ಸರಿಯಾದಂತ ಉತ್ತರ ಇದಕ್ಕೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ಸರಿಯಾಗಿವೆ ಅಂತ ಹೇಳಿ. ಸೊ ಜಲಚರ ವ್ಯವಸ್ಥೆಯಲ್ಲಿ ಅನೇಕ ಬಯೋಮ್ಗಳ ಪಿರಮಿಡ್ ಮೇಲ್ಮುಖವಾಗಿರಬಹುದು, ಅಂದ್ರೆ ಅಪ್ರೈಟ್ ಆಗಿರಬಹುದು. ಹಾಗೇನೆ ಹೇಳಿಕೆ ಬಿ ನೋಡಿ, ಶಕ್ತಿ ಪಿರಮಿಡ್ ಪರಿಕಲ್ಪನೆಯು ಜೈವಿಕ ವರ್ಧನೆಯ ವಿದ್ಯಮಾನವನ್ನ ವಿವರಿಸಲು ಸಹಾಯ ಮಾಡುತ್ತದೆ ಅಂತ ಹೇಳಿ. ಸೊ ಇಲ್ಲಿ ಜಲಚರ ವ್ಯವಸ್ಥೆಯಲ್ಲಿ ಅನೇಕ ಬಯೋಮ್ಗಳ ಪಿರಮಿಡ್ಗಳು ಮೇಲ್ಮುಖ ಆಗಿರುವುದಿಲ್ಲ, ಯಾವಾಗಲೂ ಇನ್ವರ್ಟೆಡ್ ಆಗಿರ್ತದೆ. ಯಾವಾಗಲೂ ಜಲಚರ ವ್ಯವಸ್ಥೆಯಲ್ಲಿ ಇಕೋ ಅಂದ್ರೆ ಅಕ್ವಾಟಿಕ್ ಇಕೋಸಿಸ್ಟಮ್ ಅಲ್ಲಿ ಸೊ ಬಯೋಮ್ ಪಿರಮಿಡ್ ಯಾವಾಗಲೂ ಇನ್ವರ್ಟೆಡ್ ಆಗಿರ್ತದೆ. ಸೊ ಹಾಗಾಗಿ ಈ ಹೇಳಿಕೆ ತಪ್ಪಾದಂತ ಹೇಳಿಕೆ. ಸೊ ಹೇಳಿಕೆ ಬಿ ನೋಡಿ, ಶಕ್ತಿ ಪಿರಮಿಡ್ ಸೊ ಇದು ಜೈವಿಕ ವರ್ಧನೆಯ ವಿದ್ಯಮಾನವನ್ನ ವಿವರಿಸಲು ಸಹಾಯ ಮಾಡ್ತದೆ, ಅಂದ್ರೆ ಬಯಾಲಜಿಕಲ್ ಮ್ಯಾಗ್ನಿಫಿಕೇಶನ್ ಅನ್ನ ತಿಳಿಸಿದೆ ಅಂತ ಹೇಳಿ. ಸೊ ಇದು ಸರಿಯಾದಂತ ಆಯ್ಕೆ, ಆಪ್ಷನ್ ಬಿ, ಹೇಳಿಕೆ ಬಿ ಮಾತ್ರ ಸರಿಯಾಗಿರುವಂತದ್ದು. Option 2, statement B is correct. Next, ಈ ಕೆಳಗಿನವುಗಳಲ್ಲಿ ಯಾವುದು ಬೆಂಜೀನ್ ಮಾಲಿನ್ಯ ಉಂಟಾಗಲು ಕಾರಣವಾಗಿವೆ? ಆಟೋಮೊಬೈಲ್ ನಿಷ್ಕಾಸ, ತಂಬಾಕಿನ ಹೊಗೆ, ಮರ ಸುಡುವಿಕೆ, ವಾರ್ನಿಷ್ ಮಾಡಿದ ಮರದ ಪೀಠೋಪಕರಣಗಳ ಬಳಕೆ, ಪಾಲಿಯುರೆಥೇನ್ ಉತ್ಪನ್ನಗಳ ಬಳಕೆ. ಸೊ ಇಲ್ಲಿ ಆಟೋಮೊಬೈಲ್ ಎಕ್ಸಾಸ್ಟ್ ಆಗಿರ್ಬೋದು, ತಂಬಾಕಿನ ಹೊಗೆ ಆಗಿರ್ಬೋದು, ಹಾಗೇನೆ ಮರ ಸುಡುವಿಕೆ ಆಗಿರ್ಬೋದು, ಇವೆಲ್ಲವೂ ಕೂಡ ಬೆಂಜೀನ್ ಪೊಲ್ಯೂಷನ್ ಗೆ ಕಾರಣ ಆಗ್ತವೆ. ಸೊ ಇಲ್ಲಿ ಹಾಗೇನೆ ವಾರ್ನಿಷ್ ಮಾಡಿದ ಪೀಠೋಪಕರಣಗಳ ಬಳಕೆ ಆಗಿರ್ಬೋದು, ಪಾಲಿಯುರೆಥೇನ್ಗಳ ಬಳಕೆ, ಇದು ಬೆಂಜೀನ್ ಮಾಲಿನ್ಯಕ್ಕೆ ಕಾರಣ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಎ ಬಿ ಸಿ ಕಾರಣ ಆಗ್ತದೆ, ಬಟ್ ಇಲ್ಲಿ ಆಪ್ಷನ್ ಅಲ್ಲಿ ಎ ಬಿ ಸಿ ಅನ್ನೋಂಥ ಆಪ್ಷನ್ ಇಲ್ಲ. ಹಾಗಾಗಿ ಬಿ ಮತ್ತು ಸಿ ಆಪ್ಷನ್ 1 ಇದಕ್ಕೆ ಸರಿಯಾದಂತ ಉತ್ತರ ಆಗುತ್ತೆ, ಆಪ್ಷನ್ 1. ಕ್ವಶನ್ ನಂಬರ್ 9, ಕೆಳಗಿನ ಪಟ್ಟಿಗಳನ್ನ ಹೊಂದಿಸಿ ಸರಿಯಾದ ಉತ್ತರ ಕಂಡುಹಿಡಿಯಿರಿ ಅಂತೇಳಿ. ಸೊ ಇಲ್ಲಿ ಪರಿಸರ ಶಿಷ್ಟಾಚಾರಗಳು ಹಾಗೇನೆ ನಿಬಂಧನೆಗಳನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮಾಂಟ್ರಿಯಲ್ ಪ್ರೋಟೋಕಾಲ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ಹಂತ ಹಂತವಾಗಿ ಓಝೋನ್ ಸವಕಳಿ ಮಾಡುವಂತ ವಸ್ತುಗಳ ಬಳಕೆ ಮತ್ತು ಉತ್ಪಾದನೆಯನ್ನು ಕಡಿಮೆ ಮಾಡುವಂತದ್ದು. ಸೊ ಹಾಗಾಗಿ A3. ಹಾಗೇನೆ ಪ್ಯಾರಿಸ್ ಒಪ್ಪಂದ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ಪ್ಯಾರಿಸ್ ಒಪ್ಪಂದ ಇಲ್ಲಿ ಉದ್ದೇಶಿತ ರಾಷ್ಟ್ರೀಯ ಕೊಡುಗೆಗಳು ಅಂತೇಳಿ ಆಪ್ಷನ್ 4 ಗೆ ಮ್ಯಾಚ್ ಆಗ್ತದೆ, B4. ಹಾಗೇನೆ ಕ್ಲೈಮೇಟ್ ಆಕ್ಷನ್ ಇದು ಸಮಗ್ರ ಜಲ ಸಂಪನ್ಮೂಲ ನಿರ್ವಹಣೆ, ಇದಕ್ಕೆ ಮ್ಯಾಚ್ ಆಗ್ತದೆ C1. ಹಾಗೇನೆ ಕ್ಯೋಟೋ ಶಿಷ್ಟಾಚಾರ, ಕ್ಯೋಟೋ ಪ್ರೋಟೋಕಾಲ್ ಇದು ಹೊರಸೂಸುವಿಕೆಯ ವ್ಯಾಪಾರ, ಎಮಿಷನ್ ಟ್ರೇಡಿಂಗ್, ಸೊ ಇದಕ್ಕೆ ರಿಲೇಟ್ ಆಗ್ತದೆ. ಹಾಗಾಗಿ ಇಲ್ಲಿ ನಾವು ಮ್ಯಾಚ್ ಮಾಡ್ತಾ ಹೋದಾಗ ಒಂಬತ್ತನೆಯ ಪ್ರಶ್ನೆಗೆ A3, B4, C1 and D2. So ಈ ತರ ಮ್ಯಾಚ್ ಮಾಡಬಹುದು. ಆಪ್ಷನ್ 4 ಅಲ್ಲಿ ಆನ್ಸರ್ ಇದೆ, ಆಪ್ಷನ್ 4 ಇದಕ್ಕೆ ಸರಿಯಾದಂತ ಉತ್ತರ ಆಗುತ್ತೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಜೋಡಿ ತಪ್ಪಾಗಿದೆ? ಕೊಳಚೆ ನೀರು ಆಮ್ಲಜನಕ ಬೇಡಿಕೆ ತ್ಯಾಜ್ಯ, ಕೃಷಿ ರಸಗೊಬ್ಬರಗಳು ಸಸ್ಯ ಪೋಷಕಾಂಶಗಳು, ಭೂ ಸವಕಳಿ ವಿಕಿರಣಶೀಲ ವಸ್ತುವಿನ ಕೊಳೆತ, ಹಾಗೆಯೇ ವಿದ್ಯುತ್ ಸ್ಥಾವರಗಳು ಉಷ್ಣ ಮಾಲಿನ್ಯ. ಸೊ ಇಲ್ಲಿ ಕೊಳಚೆ ನೀರು ಆಮ್ಲಜನಕ ಬೇಡಿಕೆ ತ್ಯಾಜ್ಯ ಹೌದು, ಹಾಗೆಯೇ ಕೃಷಿ ರಸಗೊಬ್ಬರಗಳು ಸಸ್ಯ ಪೋಷಕಾಂಶಗಳನ್ನು ಒದಗಿಸ್ತವೆ, ಇದು ಕೂಡ ಸರಿ.
ಹಾಗೇನೆ ವಿದ್ಯುತ್ ಸ್ಥಾವರಗಳು ಉಷ್ಣ ಮಾಲಿನ್ಯಕ್ಕೆ ಕಾರಣ ಆಗ್ತವೆ, ಥರ್ಮಲ್ ಪೊಲ್ಯೂಷನ್ಗೆ, ಇವೆಲ್ಲ ಕೂಡ ಸರಿ. ಬಟ್ ಇಲ್ಲಿ ಭೂ ಸವಕಳಿ ವಿಕಿರಣಶೀಲ ವಸ್ತುವಿನ ಕೊಳತೆಯಿಂದ ಉಂಟಾಗುವಂತದಲ್ಲ, ಇದು ಮಾನವ ನಿರ್ಮಿತ ಹಲವಾರು ಕೃತ್ಯಗಳಿಂದ ಉಂಟಾಗುವಂತದ್ದು. ಅರಣ್ಯದ ನಾಶ ಆಗಿರ್ಬೋದು, ವಿಪರೀತ ಕೃಷಿ ಚಟುವಟಿಕೆಗಳಿಂದ ಭೂ ಸವಕಳಿ ಉಂಟಾಗ್ತದೆ. ಹಾಗಾಗಿ ಇದು ಸರಿಯಾದಂತ ಜೋಡಿ ಅಲ್ಲ, ಆಪ್ಷನ್ 3 ತಪ್ಪಾಗಿರುವಂತ ಜೋಡಿ. ಹಾಗಾಗಿ ಆಪ್ಷನ್ 3 ಇದಕ್ಕೆ ಸರಿಯಾದಂತ ಉತ್ತರ ಆಗುತ್ತೆ. ನೆಕ್ಸ್ಟ್, ರಾಷ್ಟ್ರೀಯ ಸಾಂಸ್ಥಿಕ ಶ್ರೇಯಾಂಕ ಚೌಕಟ್ಟು NIRF ಸಂಸ್ಥೆಯು ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ಕೆಳಕಂಡ ಯಾವ ವಿವಿಧ ನಿಯತಾಂಕಗಳನ್ನು ಆಧರಿಸಿ ಮೌಲ್ಯಮಾಪನ ಮಾಡುತ್ತದೆ? ಸೊ ಇದಕ್ಕೆ ಸರಿಯಾದಂತ ಉತ್ತರ ಅಲ್ಲಿನ ಬೋಧನೆ, ಸಂಶೋಧನೆ ಮತ್ತು ವಿಸ್ತರಣೆ ಚಟುವಟಿಕೆಗಳ ಕಾರ್ಯಕ್ಷಮತೆ, ಆಪ್ಷನ್ 3 ಇದಕ್ಕೆ ಸರಿಯಾದಂತಹ ಉತ್ತರ, their teaching, research and outreach performance. Next question number 12, ಈ ಕೆಳಗಂಡ ಪಠ್ಯಗಳನ್ನ ಹೊಂದಿಸಿ ಸೂಕ್ತ ಉತ್ತರಗಳನ್ನು ಆಯ್ಕೆ ಮಾಡಿ. ಸೊ ಇಲ್ಲಿ 12ನೆಯ ಪ್ರಶ್ನೆ, ಜ್ಞಾನ ಆಯೋಗ ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ಇದು ವೃತ್ತಿಪರ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿಗೆ ಒತ್ತನ್ನು ನೀಡುವಂತ ಒಂದು ಶಿಫಾರಸನ್ನು ಸರ್ಕಾರಕ್ಕೆ ಮಾಡ್ತದೆ. ಹಾಗೆಯೇ ಯಶ್ಪಾಲ್ ಸಮಿತಿ 2008ರಲ್ಲಿ ರಚನೆಯಾದಂತಹ ಈ ಒಂದು ಸಮಿತಿ ಇದು ಒಂದು ಅತ್ಯುನ್ನತ ಸಂಸ್ಥೆಯು ಎಲ್ಲಾ ವೃತ್ತಿಪರ ಸಂಸ್ಥೆಗಳ ಕಾರ್ಯಗಳನ್ನು ಒಳಗೊಳ್ಳುವಂತ ಒಂದು ಶಿಫಾರಸನ್ನ ಮಾಡ್ತದೆ, B3. ಹಾಗೆಯೇ ಸುಬ್ರಹ್ಮಣ್ಯನ್ ಸಮಿತಿ 2016 ಇದು ವಿಶ್ವವಿದ್ಯಾನಿಲಯಗಳನ್ನ ರಚಿಸಲು ಶಿಫಾರಸನ್ನ ಮಾಡ್ತದೆ, C4. ಹಾಗೇನೆ NIRF ಈಗಾಗಲೇ ನಾವು ಡಿಸ್ಕಸ್ ಮಾಡಿದಾಗ ಇದು ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗೆ ರ್ಯಾಂಕಿಂಗ್ ಅನ್ನು ನೀಡುವಂತ ಒಂದು ಸಂಸ್ಥೆ, ಉನ್ನತ ಶಿಕ್ಷಣಕ್ಕಾಗಿ ಪಾರದರ್ಶಕ ಮತ್ತು ವಸ್ತುನಿಷ್ಠ ಶ್ರೇಯಾಂಕ ವ್ಯವಸ್ಥೆ, D1. So ಹಾಗಾಗಿ ಇಲ್ಲಿ ಸರಿ ಹೊಂದುವಂತಹ ಆಯ್ಕೆಗಳು 12ನೇ ಪ್ರಶ್ನೆಗೆ A2, B3, C4 and D1. Option 2 ಅಲ್ಲಿ ಆನ್ಸರ್ ಇದೆ. Option 2 is the right answer. So next 13ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸುಸ್ಥಿರ ಅಭಿವೃದ್ಧಿಗಳ ಗುರಿಗಳ ಅಡಿಯಲ್ಲಿ ಸೇರಿಸಲಾಗಿಲ್ಲ? ಸೊ ಇದು ಸ್ವಲ್ಪ ಕನ್ಫ್ಯೂಷನ್ ಇರುವಂತಹ ಪ್ರಶ್ನೆ. ಯಾಕಂತ ಹೇಳಿದ್ರೆ ಸೊ ಇಲ್ಲಿ ಸುಸ್ಥಿರ ಅಭಿವೃದ್ಧಿಗಳ ಗುರಿಗಳು ಒಟ್ಟು 17. ಸೊ ಈ ಗುರಿಗಳ ವ್ಯಾಪ್ತಿಯಲ್ಲಿ ಲಿಂಗ ಸಮಾನತೆ ಬರ್ತದೆ, ಪರಿಸರದ ಸುಸ್ಥಿರತೆ ಬರ್ತದೆ, ಆರ್ಥಿಕ ಸುಸ್ಥಿರತೆ ಬರ್ತದೆ, ಹಾಗೇನೆ ತಂತ್ರಜ್ಞಾನದ ಸುಸ್ಥಿರತೆಯನ್ನು ಕೂಡ ಸೇರಿಸಿಕೊಳ್ಳಲಾಗಿದೆ. ಬಟ್ ನಾವು ಇತರ ಈ ವಿಷಯಗಳನ್ನು ನೋಡೋದಾದ್ರೆ, ಉಳಿದ ಮೂರು ವಿಷಯಗಳನ್ನು ನೋಡಿದ್ರೆ ಇಲ್ಲಿ ತಂತ್ರಜ್ಞಾನ ಸುಸ್ಥಿರತೆಗೆ ಈ ಸುಸ್ಥಿರ ಅಭಿವೃದ್ಧಿಗಳ ಗುರಿಗಳಲ್ಲಿ ಹೆಚ್ಚಿನ ಮಹತ್ವವನ್ನು ನೀಡಿಲ್ಲದಿರುವುದರಿಂದ ಸೊ ಇದು ಆನ್ಸರ್ ಆಗ್ಬೋದು. Most probably option 2 is the right answer for this question. ಹಾಗಾಗಿ ಈ ಕ್ವಶನ್ ಅನ್ನ ಸ್ವಲ್ಪ ಗೊಂದಲದಲ್ಲಿರುವಂತಹ ಪ್ರಶ್ನೆಯಾಗಿ ಕನ್ಸಿಡರ್ ಮಾಡಿದ್ದೇನೆ. ಆಪ್ಷನ್ 2 ಮೋಸ್ಟ್ಲಿ ಸರಿಯಾದಂತಹ ಉತ್ತರ ಆಗ್ಬಹುದು. 14ನೇ ಪ್ರಶ್ನೆ, ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಮುಕ್ತ ವಿಶ್ವವಿದ್ಯಾನಿಲಯ ಯಾವುದು ಅಂತೇಳಿ. 1982ರಲ್ಲಿ ಭಾರತದ ಮೊಟ್ಟ ಮೊದಲ ಮುಕ್ತ ವಿಶ್ವವಿದ್ಯಾನಿಲಯವಾದಂತಹ ಡಾಕ್ಟರ್ BR Ambedkar ಮುಕ್ತ ವಿಶ್ವವಿದ್ಯಾನಿಲಯವನ್ನ ಹೈದರಾಬಾದ್ ನಲ್ಲಿ ಸ್ಥಾಪನೆ ಮಾಡಲಾಯಿತು. ಸೊ ಇದನ್ನ ಸ್ಥಾಪನೆ ಮಾಡುವಾಗ ಆಂಧ್ರ ಪ್ರದೇಶ ಮುಕ್ತ ವಿಶ್ವವಿದ್ಯಾನಿಲಯ ಅನ್ನುವಂತ ಒಂದು ಹೆಸರಿತ್ತು. ಸೊ ಇದನ್ನು 1991ರಲ್ಲಿ ಡಾಕ್ಟರ್ BR Ambedkar ಮುಕ್ತ ವಿಶ್ವವಿದ್ಯಾನಿಲಯ ಬ್ರೌ ಅಂತೇಳಿ ಮರುನಾಮಕರಣವನ್ನ ಮಾಡಲಾಯಿತು. ಹಾಗಾಗಿ ಆಪ್ಷನ್ 1 ಸರಿಯಾದಂತಹ ಉತ್ತರ ಈ ಪ್ರಶ್ನೆಗೆ. ನೆಕ್ಸ್ಟ್, ರಾಷ್ಟ್ರೀಯ ಮಾನ್ಯತಾ ಮಂಡಳಿ ಅಂದ್ರೆ NBA ಈ ಕೆಳಗಿನ ಯಾವ ಮಾನ್ಯತಾ ಸಂಸ್ಥೆಗೆ ಸಂಬಂಧಪಟ್ಟದ್ದಾಗಿದೆ? ಸೊ ಇದು ತಾಂತ್ರಿಕ ಶಿಕ್ಷಣ ಒದಗಿಸುವ ಸಂಸ್ಥೆಗಳಿಗೆ ಸಂಬಂಧಪಟ್ಟದ್ದಾಗಿದೆ. ಆಪ್ಷನ್ 2 ಸರಿಯಾದಂತ ಉತ್ತರ ಆಗುತ್ತೆ. ಕ್ವಶನ್ ನಂಬರ್ 16, ತರಗತಿ ಕೋಣೆಯ ಸಂದರ್ಭದಲ್ಲಿ ಕಲಿಕಾ ಉದ್ದೇಶಗಳ ಅರ್ಥ ಏನಂತ ಹೇಳಿದ್ರೆ, ಸೊ ಕಲಿಕಾ ಉದ್ದೇಶಗಳು ಅಥವಾ ಲರ್ನಿಂಗ್ ಆಬ್ಜೆಕ್ಟಿವ್ಸ್ ಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ಕಲಿಕಾ ಅನುಭವಗಳನ್ನು ಒದಗಿಸುವುದಕ್ಕಾಗಿ. ಇಲ್ಲಿ ಆಪ್ಷನ್ 3 ನೋಡಿ, ಕಲಿಕಾ ಅನುಭವಗಳನ್ನ ಒದಗಿಸುವುದು, ಆಪ್ಷನ್ 3 ಸರಿಯಾದಂತ ಉತ್ತರ ಈ ಪ್ರಶ್ನೆಗೆ, learning experiences to be provided. Next, ಪಿಯಾಜೆಯವರ ಪ್ರಕಾರ ಜ್ಞಾನಾತ್ಮಕ ಅಥವಾ ಕಾಗ್ನೇಟಿವ್ ಬೆಳವಣಿಗೆಯ ಸರಿಯಾದ ಅನುಕ್ರಮಣಿಕೆ ಯಾವುದು? ಪಿಯಾಜೆಯವರು ಮಕ್ಕಳಲ್ಲಿ ಜ್ಞಾನಾತ್ಮಕ ವಿಕಾಸದ ಒಟ್ಟು 4 ಪ್ರಮುಖ ಹಂತಗಳನ್ನು ಪಟ್ಟಿ ಮಾಡಿದ್ದಾರೆ. ಸೊ ಮೊದಲನೆಯ ಹಂತ ಸಂವೇದನಾಗತಿ ಹಂತ, ಎರಡನೆಯ ಹಂತ ಕಾರ್ಯಪೂರ್ವ ಹಂತ, ಹಾಗೇನೆ ಮೂರನೆಯ ಹಂತ ಮೂರ್ತ ಕಾರ್ಯಗಳ ಹಂತ, ಹಾಗೇನೆ ನಾಲ್ಕನೆಯ ಹಂತ ಔಪಚಾರಿಕ ಕಾರ್ಯಗಳ ಹಂತ. Sensory motor stage and pre operational stage, and the third step is concrete operational stage, and the final and fourth stage is ಔಪಚಾರಿಕ ಕಾರ್ಯಗಳ ಹಂತ ಅಥವಾ ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಂತೇಳಿ. ಹಾಗಾಗಿ ಸೊ ಇದನ್ನು ನಾವು ಅನುಕ್ರಮವಾಗಿ ಬರೆದಾಗ 3 4 2 1, ಆಪ್ಷನ್ 3 ಇದಕ್ಕೆ ಸರಿಯಾದಂತ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ಅನ್ನ ನೋಡಿ, 18ನೇ ಪ್ರಶ್ನೆ, ಈ ಮುಂದಿನ ಯಾವುದು ಅಥವಾ ಯಾವ ಸ್ವಯಂ ಪೋರ್ಟಲ್ ನ ಗುಣಲಕ್ಷಣಗಳು ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಗುಣಲಕ್ಷಣಗಳನ್ನ ಕೊಟ್ಟಿದ್ದಾರೆ. ಕೇವಲ ಶಾಲಾ ಹಂತದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ನೀಡಲು ಉತ್ತೇಜಿಸುವುದು, ಉತ್ತಮ ಗುಣಮಟ್ಟದ ಶಿಕ್ಷಣದ ಅವಕಾಶಗಳನ್ನ ಸುಧಾರಿಸುವುದು, ಉನ್ನತ ಶಿಕ್ಷಣವನ್ನು ಉತ್ತೇಜಿಸಲು DTH ಚಾನೆಲ್ಗಳ ಗುಂಪನ್ನ ರಚಿಸುವುದು, ಸ್ವ ಮೌಲ್ಯಮಾಪನ ಸಾಧ್ಯ ಇಲ್ಲ ಅಂತೇಳಿ. ಸೊ ಇದಕ್ಕೆ ಸರಿಯಾದಂತಹ ಹೇಳಿಕೆಗಳು ಯಾವ ಅಂತ ಹೇಳಿದ್ರೆ, ಉತ್ತಮ ಗುಣಮಟ್ಟದ ಶಿಕ್ಷಣದ ಅವಕಾಶಗಳನ್ನ ಸುಧಾರಿಸುವಂತದ್ದು ಆಯ್ಕೆ 2. ಹಾಗೇನೆ ಉನ್ನತ ಶಿಕ್ಷಣ ಉತ್ತೇಜಿಸಲು DTH ಚಾನೆಲ್ಗಳ ಗ್ರೂಪ್ ಅನ್ನ ರಚಿಸುವಂತದ್ದು, ಇದು ಸ್ವಯಂ ಪ್ರಭಾ ಪೋರ್ಟಲ್ ನ ಲಕ್ಷಣಗಳ ಬಗ್ಗೆ. ಹಾಗಾಗಿ ಇಲ್ಲಿ ಆಪ್ಷನ್ 2, 2 ಮತ್ತು 3 ಸರಿಯಾದಂತ ಆಯ್ಕೆಗಳು ಆಗ್ತವೆ. ಮುಂದಿನ ಪ್ರಶ್ನೆಯನ್ನು ನೋಡಿ, ಹೊಂದಿಸಿ ಬರೀರಿ. ಪಟ್ಟಿ 1 ಮತ್ತು ಪಟ್ಟಿ 2 ಕೊಟ್ಟಿದ್ದಾರೆ. ಸೊ ಪ್ರಯತ್ನ ಮತ್ತು ಪ್ರಮಾದ ಕಲಿಕೆ, ಇದರಿಂದ ಪ್ರಯತ್ನಗಳು ತಪ್ಪುಗಳನ್ನ ಕಡಿಮೆ ಮಾಡುತ್ತದೆ. ಸೊ ಇದು ಸರಿಯಾದಂತ ಹೊಂದಾಣಿಕೆ ಆಗ್ತದೆ. ಹಾಗೇನೆ ಶಾಸ್ತ್ರೀಯ ಅನುಬಂಧ ಕಲಿಕೆ, ಕ್ಲಾಸಿಕಲ್ ಕಂಡೀಷನಿಂಗ್. ಸೊ ಇಲ್ಲಿ ಕಲಿಕೆ ಕೃತಕ ಪ್ರೇರಣೆಗಳನ್ನ ಬಳಸಲಾಗ್ತದೆ. ಹಾಗೇನೆ ಕ್ರಿಯಾಜನ್ಯ ಅನುಬಂಧ ಕಲಿಕೆಯಲ್ಲಿ ಇದು ಕಲಿಕೆಗೆ ಪುನರ್ಬಲನವನ್ನ ಒದಗಿಸಲಾಗ್ತದೆ, ಅಂದ್ರೆ ರೈನ್ಫೋರ್ಸ್ಮೆಂಟ್ ಅನ್ನ ಅಲ್ಲಿ ಕೊಡಲಾಗ್ತದೆ. ಹಾಗೇನೆ ಒಳನೋಟ ಕಲಿಕೆ ಅಂತ ಹೇಳಿದ್ರೆ ಕಲಿಕೆಗೆ ಜ್ಞಾನಾತ್ಮಕ ಚಟುವಟಿಕೆಗಳನ್ನ ಬಳಸಲಾಗ್ತದೆ, ಸರಿಯಾದಂತ ಉತ್ತರ ಆಗ್ತದೆ. ಸೊ ಈ ಪ್ರಶ್ನೆಗೆ ನಾವು ಹೊಂದಾಣಿಕೆ ಮಾಡ್ತಾ ಹೋದಾಗ A3, B4, C2 and D1 ಸರಿಯಾದಂತಹ ಆಯ್ಕೆ ಆಗ್ತದೆ. ಆಪ್ಷನ್ 4 ಇದಕ್ಕೆ ಸರಿಯಾದಂತ ಉತ್ತರ ಆಗುತ್ತೆ. ಕ್ವಶನ್ ನಂಬರ್ 20, ಉನ್ನತ ಶಿಕ್ಷಣದಲ್ಲಿ ಐಚ್ಛಿಕ ಮತ್ತು ಆಯ್ಕೆ ಕೋರ್ಸ್ಗಳ ಮೂಲಕ ಕ್ರೆಡಿಟ್ ಗಳನ್ನ ಗಳಿಸಲು ಅವಕಾಶ ನೀಡಿರುವುದು ಏನು ಅಂತೇಳಿ, ಯಾವುದು ಕೊಟ್ಟಿದೆ ಅಂತೇಳಿ. ಸೊ ಇದು ಯಾವುದು ಕೊಟ್ಟಿದೆ ಅಂತ ಹೇಳಿದ್ರೆ choice based credit system, CBCS system ಅಂತ ಹೇಳಿ ಕರಿತೇವೆ. ಇದು ಹೈಯರ್ ಎಜುಕೇಶನ್ ಒಂದು ಅವಕಾಶವನ್ನು ಕೊಟ್ಟಿದೆ. 21ನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ, ಸರಿಯಾದ ಆಯ್ಕೆಯನ್ನ ಆರಿಸಿ. ಪಟ್ಟಿ 1 ಮತ್ತು ಪಟ್ಟಿ 2 ಕೊಟ್ಟಿದ್ದಾರೆ. ಐತಿಹಾಸಿಕ ಸಂಶೋಧನೆ, ಪ್ರಾಯೋಗಿಕ ಸಂಶೋಧನೆ, ಸಮೀಕ್ಷಾ ವಿಧಾನ, ಕ್ರಿಯಾ ಸಂಶೋಧನೆ. ಸೊ ಐತಿಹಾಸಿಕ ಸಂಶೋಧನೆ ಅಂತ ಹೇಳಿದ್ರೆ ಹಿಂದಿನ ಘಟನೆಗಳನ್ನು ಅಧ್ಯಯನ ಮಾಡುವುದು ಮತ್ತು ಪ್ರಸ್ತುತ ಅದರ ಅನ್ವಯಿಕತೆಯನ್ನ ಪರೀಕ್ಷಿಸುವಂತದ್ದು, A3. ಹಾಗೇನೆ ಪ್ರಾಯೋಗಿಕ ಸಂಶೋಧನೆ ಅಂತ ಹೇಳಿದ್ರೆ ಇಲ್ಲಿ ತಿರುಚಿದ ಮತ್ತು ನಿಯಂತ್ರಿತ ಚಲಕಗಳು, ಕಂಟ್ರೋಲ್ಡ್ ವೇರಿಯೇಬಲ್ಸ್ ಗಳು ಇರ್ತವೆ. ಹಾಗಾಗಿ B4 ಆಗ್ತದೆ. ಸಮೀಕ್ಷಾ ವಿಧಾನದಲ್ಲಿ ಒಂದು ನಿರ್ದಿಷ್ಟ ಸಮಯದಲ್ಲಿ ಬೃಹತ್ ನಮೂನೆಗಳಿಂದ ದತ್ತಾಂಶವನ್ನ ಸಂಗ್ರಹಿಸಿ ವಿಶ್ಲೇಷಿಸುವಂತದ್ದು ಇದು ಸರ್ವೆ ಮೆಥಡ್ ಅಲ್ಲಿ. ಹಾಗೆಯೇ ಕ್ರಿಯಾ ಸಂಶೋಧನೆ ಅಥವಾ ಆಕ್ಷನ್ ರಿಸರ್ಚ್ ಅಲ್ಲಿ ಸಂಶೋಧಕನು ತನ್ನ ಗುಂಪನ್ನ ಪರಿಗಣಿಸಿ ಪರಿಹಾರವನ್ನ ಹುಡುಕುತ್ತಾನೆ. ಇದು ಸರಿಯಾದಂತಹ ಹೊಂದಾಣಿಕೆ ಆಗ್ತದೆ. ಹಾಗಾಗಿ ನಾವು 21ನೆಯ ಪ್ರಶ್ನೆಗೆ A3, B4, C2 and D1, so ಈ ತರ ಹೊಂದಾಣಿಕೆ ಮಾಡಬಹುದು. ಹಾಗಾಗಿ ಇಲ್ಲಿ ಆಪ್ಷನ್ 3 ಸರಿಯಾದಂತ ಉತ್ತರ ಆಗ್ತದೆ ಈ ಪ್ರಶ್ನೆಗೆ. 22ನೇ ಪ್ರಶ್ನೆ, ಸಂಶೋಧನೆಯನ್ನು ಕೈಗೊಳ್ಳುವಾಗಿನ ಸರಿಯಾದ ಕ್ರಮಾಣಿಕೆ ಯಾವುದು ಅಂತ. ಸೊ ಯಾವುದೇ ಒಂದು ಸಂಶೋಧನೆಯಲ್ಲಿ ನಾವು ವಿವಿಧ ಹಂತಗಳನ್ನ ದಾಟಿಕೊಂಡು ನಾವು ಸಂಶೋಧನೆಯನ್ನು ಪೂರ್ಣಗೊಳಿಸಬೇಕಾಗ್ತದೆ. ಸೊ ಸಂಶೋಧನೆಯ ಪ್ರಮುಖ ಹಂತಗಳ ಅನುಕ್ರಮಣಿಕೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಈ ಪ್ರಶ್ನೆಯನ್ನು ಕೂಡ ನಾನು ತುಂಬಾ ಸ್ಟ್ರೆಸ್ ಮಾಡಿ ಕ್ವಶನ್ ಪೇಪರ್ ಅನ್ನು ಸಾಲ್ವ್ ಮಾಡುವಂತ ಸಂದರ್ಭದಲ್ಲಿ ನಾನು ಹೇಳಿದ್ದೆ. ಸೊ ಸಂಶೋಧನೆಯ ಮೊದಲ ಹಂತ ಸಂಶೋಧನಾ ಪ್ರಶ್ನೆಗಳನ್ನ ರೂಪಿಸುವಂತ, ಅಂದ್ರೆ ಸಂಶೋಧನಾ ವಿಷಯವನ್ನು ನಾವು ಮೊದಲನೇದಾಗಿ ರೂಪಿಸುವಂತದ್ದು, ಇದು ಫಸ್ಟ್ ಸ್ಟೆಪ್. ಆನಂತರ ಸಂಬಂಧಿಸಿದ ಸಾಹಿತ್ಯದ ಪರಾಮರ್ಶೆ, ಸೊ ರಿಲೇಟೆಡ್ ಲಿಟರೇಚರ್ ರಿವ್ಯೂ ಮಾಡುವಂತದ್ದು ಸೆಕೆಂಡ್ ಸ್ಟೆಪ್. ಆನಂತರ ದತ್ತಾಂಶ ಸಂಗ್ರಹಣೆ, ಇದು ಮೂರನೇ ಸ್ಟೆಪ್, ಡಾಟಾ ಕಲೆಕ್ಷನ್. ಹಾಗೇನೆ ದತ್ತಾಂಶ ವಿಶ್ಲೇಷಣೆ ಅಥವಾ ಡಾಟಾ ಎನಾಲಿಸಿಸ್. ಸೊ ಈ ತರ ನಾವು ಸಂಶೋಧನೆಯ ಹಂತಗಳನ್ನ ಅನುಕ್ರಮವಾಗಿ ಪಟ್ಟಿ ಮಾಡಬಹುದು. ಹಾಗಾಗಿ 3 4 1 2 ಆಪ್ಷನ್ 3 ಅಲ್ಲಿ ಆನ್ಸರ್ ಇದೆ. Option 3 is the right answer. ಮುಂದಿನ 23ನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಲಂಬ ಅಧ್ಯಯನದ ಲಕ್ಷಣವಾಗಿದೆ? ಲಂಬ ಅಧ್ಯಯನ ಅಥವಾ ಲಾಂಜಿಟ್ಯೂಡ್ನಲ್ ಸ್ಟಡೀಸ್. ಸೊ ಇಲ್ಲಿ ಕಾಲಘಟ್ಟವೊಂದರಲ್ಲಿ ಅದೇ ವಿಷಯಗಳ ಅಧ್ಯಯನ ಅಂತೇಳಿ. So longitudinal studies nothing but studying the same subjects over time. Repeated ಆಗಿ ನಾವು ಒಂದೇ ಸಬ್ಜೆಕ್ಟ್ ಅನ್ನು ಸ್ಟಡಿ ಮಾಡುವಂತದನ್ನು ನಾವು ಲಾಂಜಿಟ್ಯೂಡ್ನಲ್ ಸ್ಟಡೀಸ್ ಅಂತ ಹೇಳಿ ಕರಿತೇವೆ. ಹಾಗಾಗಿ ಇದಕ್ಕೆ ಆಪ್ಷನ್ 4 ಸರಿಯಾದಂತ ಉತ್ತರ ಆಗುತ್ತೆ. 24ನೇ ಪ್ರಶ್ನೆ, ಸಂಶೋಧನೆಯಲ್ಲಿ ಕೃತಿ ಚೌರ್ಯವು ಅಂದ್ರೆ ಪ್ಲಗೇರಿಸಂ ಇದನ್ನ ಒಳಗೊಂಡಿದೆ. ಪ್ಲಗೇರಿಸಂ ಅಂತ ಹೇಳಿದ್ರೆ ಸರಿಯಾದ ಅಟ್ರಿಬ್ಯೂಷನ್ ಅನ್ನ ನೀಡದೆ ಬೇರೆಯವರ ಆಲೋಚನೆಗಳನ್ನ ಮತ್ತು ಕಾರ್ಯಗಳನ್ನ ಬಳಸಿಕೊಳ್ಳುವಂತ ಒಂದು ಅಕ್ರಮವಾದಂತಹ ವಿಧಾನ ಕಾಪಿರೈಟ್ ಇಶ್ಯೂ ಅಂತ ಹೇಳಿ ಕರಿತೇವೆ. ಸೊ ಇದನ್ನ ನಾವು ಕೃತಿ ಚೌರ್ಯ ಅಂತ ಅಥವಾ ಪ್ಲೆಗೇರಿಸಂ ಅಂತ ಹೇಳಿ ಕರಿತೇವೆ. ಆಪ್ಷನ್ 1 ಸರಿಯಾದಂತ ಉತ್ತರ. ನೆಕ್ಸ್ಟ್ 25ನೇ ಪ್ರಶ್ನೆ, ಈ ಕೆಳಗಿನಗಳಲ್ಲಿ ಯಾವುದು ಸಂಭವನೀಯತೆಯ ನಮೂನೆ ಅಲ್ಲ? ಯಾದೃಚ್ಛಿಕ ನಮೂನೆ, ಸ್ನೋಬಾಲ್ ನಮೂನೆ, ವ್ಯವಸ್ಥಿತ ನಮೂನೆ, ಹಾಗೆಯೇ ಶ್ರೇಣೀಕೃತ ನಮೂನೆ ಅಂತೇಳಿ. ಸೊ ಇಲ್ಲಿ ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್ ಗೆ ಸಂಬಂಧಪಟ್ಟ ಹಾಗೆ ಸ್ನೋಬಾಲ್ ಸ್ಯಾಂಪ್ಲಿಂಗ್ ಆಪ್ಷನ್ 2 ಇದಕ್ಕೆ ಸರಿಯಾದಂತ ಉತ್ತರ ಆಗುತ್ತೆ. ನೆಕ್ಸ್ಟ್, ಈ ಕೆಳಗಿನ ಗದ್ಯ ಭಾಗವನ್ನ ಓದಿ 26ರಿಂದ 30ರವರೆಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲೊಂದು ಗದ್ಯ ಭಾಗವನ್ನ ಕೊಟ್ಟಿದ್ದಾರೆ ಕಾಂಪ್ರಹೆನ್ಷನ್ ಗೆ ಸಂಬಂಧಪಟ್ಟ ಹಾಗೆ. ಇಲ್ಲಿ ಇದನ್ನ ಓದಿ ಇದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬೇಕು. ಒಟ್ಟು 5 ಪ್ರಶ್ನೆಗಳು. ನಾನು ಇಲ್ಲಿ ಗದ್ಯ ಭಾಗವನ್ನ ಓದ್ಲಿಕ್ಕೆ ಹೋಗ್ತಾ ಇಲ್ಲ, ಡೈರೆಕ್ಟ್ ಆಗಿ ಕ್ವಶನ್ ಗೆ ಆನ್ಸರ್ ಅನ್ನ ಹೇಳ್ತಾ ಹೋಗ್ತೇನೆ. 26ನೇ ಪ್ರಶ್ನೆ, 19ನೇ ಶತಮಾನದ ಬೌದ್ಧಿಕ ಜೀವನದ ಸಂಕೀರ್ಣತೆಗೆ ಲೇಖಕರು ಪ್ರಮುಖವಾಗಿ ಎಷ್ಟು ಕಾರಣಗಳನ್ನ ಪಟ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ 4 ಕಾರಣಗಳನ್ನ ಅವರು ಪಟ್ಟಿ ಮಾಡ್ತಾರೆ. ಒಟ್ಟು 4 ಕಾರಣಗಳು. 27ನೇ ಪ್ರಶ್ನೆ, ಪ್ರಪಂಚದ ಯಾವ ಪ್ರದೇಶವು ಭಾರತೀಯ ತತ್ವಶಾಸ್ತ್ರದ ಬಗ್ಗೆ ಹೆಚ್ಚಿನ ಅರಿವನ್ನ ಹೊಂದಿತ್ತು? ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಯುರೋಪ್, ಆಪ್ಷನ್ 2 ಯುರೋಪ್. ಲೇಖಕರ ಪ್ರಕಾರ 19ನೇ ಶತಮಾನದ ಸಾಮಾಜಿಕ ಸಂರಚನೆಯಲ್ಲಿ ಯಾವುದು ಬದಲಾವಣೆಯನ್ನು ತಂದಿತು? ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಯಾಂತ್ರಿಕ ಉತ್ಪನ್ನ. ನೆಕ್ಸ್ಟ್ 29ನೇ ಪ್ರಶ್ನೆ, ಲೇಖಕರ ಪ್ರಕಾರ ವೈಚಾರಿಕ ಕ್ರಾಂತಿಯನ್ನ ಪ್ರಾರಂಭಿಸಿದವರು ಯಾರು? ಇದಕ್ಕೆ ಸರಿಯಾದಂತಹ ಉತ್ತರ ಫ್ರೆಂಚ್ ತತ್ವಜ್ಞಾನಿಗಳು.
French philosophers, option 2. Question number 30, 19ನೇ ಶತಮಾನದ ವಿಜ್ಞಾನದ ಬಗ್ಗೆ ಲೇಖಕರು ಏನೆಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ ಅಂತ ಹೇಳಿದ್ರೆ, ಇದು ನಾವೀನ್ಯತೆಯ ಪ್ರಧಾನ ಮೂಲವಾಗಿದೆ ಅನ್ನೋದೊಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. Option 1, it had been chief source of novelty, option 1. Question number 31, ಅರಿಸ್ಟಾಟಲ್ನ ಮಾದರಿ ಸಂವಹನದ ಅಂಶಗಳು ಯಾವುವು? Aristotle model of communication. So ಇದರ ಎಲಿಮೆಂಟ್ಸ್ಗಳು ಯಾವುವು ಅಂತೇಳಿ. ಸೊ ಇದರ ಎಲಿಮೆಂಟ್ಸ್ಗಳು speaker, subject, audience. So option 4 ಸರಿಯಾದಂತ ಉತ್ತರ ಈ ಪ್ರಶ್ನೆಗೆ. ನೆಕ್ಸ್ಟ್ ಕ್ವಶನ್ ನಂಬರ್ 32, ಮೆಹರ್ಬಿಯನ್ ರವರ ಪ್ರಕಾರ ಸಮಗ್ರ ಸಂವಹನ ಪ್ರಕ್ರಿಯೆಯಲ್ಲಿ ಪದಪ್ರಯೋಗ, ಧ್ವನಿಯ ಏರಿಳಿತ ಹಾಗೂ ಆಂಗಿಕ ಭಾಷೆ ಇವುಗಳ ಪ್ರಮಾಣ ಎಷ್ಟಿರ್ಬೇಕು ಅಂತೇಳಿ. ಸೊ ಅವರು ಹೇಳಿರುವಂತಹ ಪ್ರಕಾರ 32ನೇ ಪ್ರಶ್ನೆಯಲ್ಲಿ, ಸೊ ಮೆಹರ್ಬಿಯನ್ ರವರ ಪ್ರಕಾರ ಯಾವುದೇ ಒಂದು ಸಮಗ್ರ ಸಂವಹನ ಪ್ರಕ್ರಿಯೆಯಲ್ಲಿ ಸೊ ಪದ ಪ್ರಯೋಗದ ಪ್ರಮಾಣ 7% ಇರ್ಬೇಕಂತೆ. ಹಾಗೇನೆ ಧ್ವನಿಯ ಏರಿಳಿತದ ಪ್ರಮಾಣ 38%, ಹಾಗೇನೆ ಆಂಗಿಕ ಭಾಷೆ ಅಥವಾ ಬಾಡಿ ಲ್ಯಾಂಗ್ವೇಜ್ ನ ಇದನ್ನ ಅಭಿವ್ಯಕ್ತತೆಯ ಪ್ರಮಾಣ ಎಷ್ಟಿರಬೇಕು, 50% ಇರ್ಬೇಕಂತ ಹೇಳಿದ್ದಾರೆ. ಹಾಗಾಗಿ ಆಪ್ಷನ್ 2 ಇದಕ್ಕೆ ಸರಿಯಾದಂತಹ ಉತ್ತರ ಆಗುತ್ತೆ. Option 2 is the right answer, 7%, 38% and 55%. Next, ತರಗತಿ ಕೋಣೆಯಲ್ಲಿ ಸಂವಹನ ಕ್ರಿಯೆಯ ಭಾಗವಾಗಿ ಕೈ ಎತ್ತುವುದು ಈ ವಿಧಾನಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ, ಸೊ ಇದು ಚಿಹ್ನೆಗೆ ಸಂಬಂಧಪಟ್ಟಿದೆ ಅಂತೇಳಿ. ಆಪ್ಷನ್ 1 ಚಿಹ್ನೆ ಸರಿಯಾದಂತಹ ಉತ್ತರ, ಎಂಬ್ಲೆಮ್. ಮಾಹಿತಿ ಕಾರ್ಯವನ್ನು ಸಮೂಹ ಸಂವಹನದಲ್ಲಿ ಹೀಗೆ ವಿವರಿಸಲಾಗಿದೆ. ಮಾಹಿತಿ ಕಾರ್ಯ, ಸೊ ಇದನ್ನ ಸಮೂಹ ಸಂವಹನದಲ್ಲಿ ಕಣ್ಗಾವಲು ಅಥವಾ ಸರ್ವೈಲೆನ್ಸ್ ಅಂತೇಳಿ ವಿವರಿಸಲಾಗಿದೆ. Option 3 surveillance. Next 35ನೇ ಪ್ರಶ್ನೆ, ಸರಿಯಾದ ಆಯ್ಕೆಯೊಂದಿಗೆ ಹೊಂದಿಸಿ ಬರೆಯಿರಿ. ಸೊ ಇಲ್ಲಿ ಪಟ್ಟಿ 1 ಮತ್ತು ಪಟ್ಟಿ 2. ಸಾಂಪ್ರದಾಯಿಕ ಮಾಧ್ಯಮಕ್ಕೆ ನಾವು ಉದಾಹರಣೆಯನ್ನಾಗಿ ಸಮುದಾಯ ಬಾನುಲಿ ಅಥವಾ ಕಮ್ಯುನಿಟಿ ರೇಡಿಯೋವನ್ನ ಕೊಡಬಹುದು. ಹಾಗೇನೆ ಎಲೆಕ್ಟ್ರಾನಿಕ್ ಮಾಧ್ಯಮಕ್ಕೆ ನಾವು ವಿಡಿಯೋ ಗೇಮ್ಸ್ ಅನ್ನ ಕೊಡಬಹುದು. ಹಾಗೇನೆ ಹೊರಾಂಗಣ ಮಾಧ್ಯಮಕ್ಕೆ ನಾವು ಭಿತ್ತಿಪತ್ರಗಳು ಅಥವಾ ಪೋಸ್ಟರ್ ಗಳನ್ನ ಉದಾಹರಣೆಗೆ ಕೊಡಬಹುದು. ಹಾಗೇನೆ ನವ ಮಾಧ್ಯಮಕ್ಕೆ ನಾವು ಜಾಲತಾಣಗಳು ಅಥವಾ ವೆಬ್ಸೈಟ್ ಗಳನ್ನ ಉದಾಹರಣೆಯಾಗಿ ಕೊಡಬಹುದು. ಸೊ ಈ ತರ ಮ್ಯಾಚ್ ಮಾಡಬಹುದು. ಸೊ ಈ ತರ ಮ್ಯಾಚ್ ಮಾಡಿದಾಗ A4, B1, C2 and D3. So ಈ ತರ ಮ್ಯಾಚ್ ಆಗ್ತದೆ. ಹಾಗಾಗಿ ಇಲ್ಲಿ ಎಲ್ಲಿ ಆಪ್ಷನ್ ಇದೆ ಅಂತ ಹೇಳಿದ್ರೆ ಆಪ್ಷನ್ 1 ಇಲ್ಲಿ ಆಪ್ಷನ್ ಇದೆ. ಸೊ ಮುಂದೆ ಬರುವಂತ ಎಲ್ಲ ಪ್ರಶ್ನೆಗಳು ಕೂಡ maths, mental ability, logical reasoning ಹಾಗೇನೆ ಡೇಟಾ ಇಂಟರ್ಪ್ರಿಟೇಷನ್ ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಆಗಿರ್ತವೆ. ಸೊ ಬಟ್ ಇಲ್ಲಿ ಒಂದು 46ನೆಯ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ ನೋಡಿ. ಸೊ ಅದು ಒಂದು ಮಿಡ್ಲ್ ಅಲ್ಲಿ ಬಂದಿದೆ. QR code ಅನ್ನ ವಿಸ್ತರಿಸಿ ಬರೀರಿ. ICT ಗೆ ಸಂಬಂಧಪಟ್ಟಂತ ಪ್ರಶ್ನೆ ಮಿಡ್ಲ್ ಅಲ್ಲಿ ಬಂದಿದೆ. So QR code is nothing but quick response code. Option 2 ಸರಿಯಾದಂತ ಉತ್ತರ. Quick response code is the right answer for this question, option 2. So ಇಷ್ಟರಲ್ಲಿ ನಿಮ್ಮ ಆನ್ಸರ್ ಗಳನ್ನ ನೋಡ್ಕೊಳ್ಳಿ. ಸೊ ಉಳಿದ ಪ್ರಶ್ನೆಗಳನ್ನ ನಾನು ಮುಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಸಾಲ್ವ್ ಮಾಡ್ತೇನೆ. ಕ್ವಶನ್ ಪೇಪರ್ ಅನ್ನ ಫುಲ್ ಸಾಲ್ವ್ ಮಾಡ್ತೇನೆ. ಸೊ ಹಾಗೆ ನಾನು ಇಲ್ಲಿ ಹೇಳಿದಂತ ಆನ್ಸರ್ಗಳು ಏನಾದ್ರೂ ವೇರಿಯೇಷನ್ ಇದ್ರೆ, ನಿಮ್ಮ ಆನ್ಸರ್ಗಳು ಬೇರೆನೇ ಇದ್ರೆ, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ನೀವು ಕಮೆಂಟ್ ರೂಪದಲ್ಲಿ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಬಹುದು. ಹಾಗೇನೆ ನೀವು ಈ ಸಾಮಾನ್ಯ ಪತ್ರಿಕೆಯಲ್ಲಿ ಎಷ್ಟು ಅಂಕಗಳನ್ನ ಗಳಿಸಿದ್ದೀರಿ ಅಥವಾ ಎಷ್ಟು ಕ್ವಶನ್ಸ್ಗಳು ಕರೆಕ್ಟ್ ಆಗಿ ನೀವು ಅಟೆಂಡ್ ಮಾಡಿದ್ದೀರಿ, ಅದನ್ನ ಕೂಡ ನೀವು ಕಮೆಂಟ್ ರೂಪದಲ್ಲಿ ವ್ಯಕ್ತಪಡಿಸಿ. ಸೊ ಇದರಿಂದ ಎಲ್ಲರೂ ಕೂಡ ಇವತ್ತಿನ ಕ್ವಶನ್ ಪೇಪರ್ ಯಾವ ತರ ಇತ್ತು ಅನ್ನೋದರ ಒಂದು ರಫ್ ಐಡಿಯಾ ಸಿಗುತ್ತೆ. ಸೊ ಮುಂದಿನ ಪಾರ್ಟ್ 2 ವಿಡಿಯೋವನ್ನ ಕೂಡ ನೋಡಿ. Thank you so much. ನಮಸ್ತೆ.